ಸನ್ಮಾನ್ಯ ನಂಜೇಗೌಡರು ನನ್ನ ಬಗ್ಗೆ ಮೊನ್ನೆ ಕೆಲವು ಆರೋಪಗಳು ಮಾಡೋರೆ, ಎಲ್ಲ ಹಿಟ್ ಅಂಡ್ ರನ್ ಕೇಸುಗಳು. ಇವಾಗ ಒಂದೊಂದಕ್ಕೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಆಮೇಲೆ ಅವ್ರು ಏನೇನ್ ಮಾಡೋರು ಅಂತ ಆಮೇಲೆ ಹೇಳ್ತೀನಿ, ನಮ್ಮ ತಾಲೂಕು ಜನಕ್ಕೆಲ್ಲ ತಿಳಿಸ್ತೀನಿ. ಕೆಲವು ಪರ್ಸನಲ್ ವಿಷಯಗಳು ಕೂಡ ಬಂದವ್ರೆ, ನನಗೆ ಮುಜುಗರ ಅದ್ರ ಬಗ್ಗೆ ಮಾತಾಡಕ್ಕೆ. ಇವತ್ತು ಅದನ್ನು ಕೂಲಂಕುಷವಾಗಿ ಹೇಳ್ತೀನಿ ಏನೇನು ಅಂತ. ಮೊದಲನೇದಾಗಿ ಏನ್ ಹೇಳಿದ್ದಾರೆ, ನಮ್ಮ ತಂದೆಯವ್ರ ಬಗ್ಗೆನೂ ತಗೊಬಿಟ್ಟಾರೆ. ಸರ್ವೆ ನಂಬರ್ 1 ಗೋಮಾಳ, ಅದ್ರಲ್ಲಿ ಏನೋ ಮಾಡ್ಕೊಬಿಟ್ಟಾರೆ. ನನಗೆ ಹೊಸಕೋಟೆಯಿಂದ ಎಲ್ಲ ಪೂರ್ತಿ ಮಾಹಿತಿಗಳು ಕೊಡ್ತಾವ್ರೆ ಅಂತ ಹೇಳಿದ್ದಾರೆ. ಈ ಮಾಲೂರಲ್ಲೇ ಸುಧಾರಿಸ್ಕೊಳ್ಳೋದೇ ಕಷ್ಟ ನಂಜೇಗೌಡ, ನಿನಗೆ ಹೊಸಕೋಟೆ ಸವಾಸಕ್ಕೆ ಯಾಕೆ ಹೋಗ್ತಾ ಇದೀಯಾ? ನನಗಿಷ್ಟ ನಂಜೇಗೌಡ್ರೆ, ನೀವು ತಾವು ಅಂತ ಮಾತಾಡಕ್ ನನಗಿಷ್ಟ, ನೀನ್ ಬಿಡೋದೇ ಇಲ್ವಲ್ಲ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಏಕವಚನದಾಗ ಮಾತಾಡಿದ್ರೆ ಏಕವಚನದಲ್ಲೇ ಉತ್ತರ ಸಿಗ್ತದೆ ನಿನ್ಗೆ ನಂಜೇಗೌಡ, ಅರ್ಥ ಮಾಡ್ಕೋಬೇಕಲ್ಲ ನೀನು. ಮೊನ್ನೆ ಯಾರೋ ತಿಳ್ಕೊಂಡು ಮಾತಾಡ್ತೀಯ ಪ್ರೆಸ್ ಮೀಟ್ ಅಲ್ಲಿ ಅನ್ಕೊಂಡೆ, ಕೇಳಲಿಲ್ಲ ನೀನು. ನಿಂಗೆ 4 ಜನ ಇದ್ರ ಕಾಣಿಸಿದ್ರೆ ಮೈ ಒದರ್ತದೆ ನಿನಗೆ. ನೀನೆಲ್ಲ ಕಾಸು ಕೊಟ್ಟು ಕರ್ಕೊಂಡ್ ಬಂದಿರೋದು, ಫೋನ್ಗಳು ಮಾಡಿ ಕರ್ಸ್ಕೊಂಡಿರೋದು. ಇಲ್ಲಿರೋ ನಮ್ಮ ಮುಖಂಡರಿಗೆ ಯಾರಿಗಾರ ಒಂದು 10 ಜನ ಹಿರಿಯರಿಗೆ ಬಿಟ್ರೆ ಯಾರ್ಯಾರ ಫೋನ್ ಮಾಡಿದ್ದಾನೆ ಕೇಳ್ಕೊಂಡ್ರಲ್ಲ. ಆ ಗಾಡಿಗಳಿಗೆ ದುಡ್ಡು, ಮನೆಯಿಂದ ಬೆಳಗ್ಗೆ ಬಡ್ಕಂಡಿ ಬಡ್ಕಂಡಿ ಮನೆ ಮಕ್ಕಳೆಲ್ಲ ಕರ್ಕೊಂಡಿದ್ದೀರಿ. ಬ್ರದರ್ ಬನ್ನಿ, ಸಿಸ್ಟರ್ ಬನ್ನಿ, ನನ್ನ ಮರ್ಯಾದೆ ಹೋಗ್ಬಿಟ್ಟದೆ, ಬೈದ್ಬಿಟ್ಟಾರೆ. ಏನಕ್ಕಪ್ಪ ಬೈತೀರಿ ನಿನ್ನ ನಂಜೇಗೌಡ? ಸರ್ವೆ ನಂಬರ್ 1 ಗೋಮಾಳ ಅಂತ ಹೇಳಿದ್ಯಾ, ನಮ್ಮ ತಂದೆಯವ್ರು ಹಾಕೊಂಡವ್ರೆ ಅಂತ ಹೇಳಿದ್ಯಾ. ಸರ್ವೆ ನಂಬರ್ 1 ಬಂದು ಕೋಡಿಹಳ್ಳಿ ಗ್ರಾಮ ಠಾಣ, ಇಡೀ ಊರು ಅದ್ರಲ್ಲಿ ಇರೋಂಥದ್ದು. ನಿಮ್ಗೆಲ್ಲ ಮಾಹಿತಿಗಳು ಕೊಡ್ತೀನಿ. ದಿಶಾಂಕ್ ಮ್ಯಾಪ್ ಕೂಡ ಇದೆ. ಸರ್ವೆ ನಂಬರ್ 1 ಗೋಮಾಳ, ಮನೆಗಳು ಕಟ್ಕೊಂಡ್ರೆ ನಮ್ದು ಎಷ್ಟು ಗುಂಟೆ ಇದೆ ಗೊತ್ತೇ? ಅದ್ರಲ್ಲಿ ಒಂದು 5 ಗುಂಟೆ ಇರ್ಬೋದು. ಮನೆ ಪಕ್ಕ ತಿಪ್ಪೆ. ಅವತ್ತಿಂದ ನಾವು ಅನುಭವದಲ್ಲಿ ಇರ್ತೀವಲ್ಲ ಅದು. ನಂಜೇಗೌಡ, ನಿನ್ಗೆ ಯಾರು ಮಾಹಿತಿ ಕೊಟ್ರ ನೀನು ಉಗಿಸ್ಕೊಂಡ್ಲಿ ಅಂತ ಕೊಟ್ಟಿರೋದು, ಗೊತ್ತಾಯ್ತಾ? ನೀನು ಉಗಿಸ್ಕೊಂಡ್ಲಿ ಉಗಿಸ್ಕೊಂಡ್ಲಿ ಅಂತ ಕೊಟ್ಟಿರೋದು. ಸರ್ವೆ ನಂಬರ್ 1 ಗೋಮಾಳ ಅಂತ ಹೇಳಿ, ನೀನು ಗೋಮಾಳ ಅಂದ್ರೆ ನೀನ್ ತಲೆ ಹೋದ್ರು ಬಿಡ್ತದೆ. ನೀನ್ ಗೋಮಾಳ ತಿಂದಿ ತಿಂದಿ ರೂಢಿ ನಿನ್ಗೆ. ಎಲ್ಲಿ ಗೌರ್ಮೆಂಟ್ ಜಮೀನ್ ಇರ್ತದೋ ಅಲ್ಲಿ ತಿಂದ್ರೇನೆ ನಿನಗೆ ನೆಮ್ಮದಿ. ಹಂಗಂದ್ರೆ ಗೋಮಾಳ ಅಂದ್ರೆ ನಿನ್ ಲೆಕ್ಕದಲ್ಲಿ ಏನಾದ್ರು ಮಾಡಿರ್ತಾರೆ ಅಂತ ವಿತ್ ರೆಕಾರ್ಡ್ಸ್ ಹೇಳ್ತಾ ಇದ್ದೀನಿ. ನಮ್ಮ ತಂದೆ ಹೆಸರಲ್ಲಿ ಇರೋದೇನ್ ನೋಡಿ, ಒಂದ್ 5 ಗುಂಟೆ ಇರ್ಬೋದು. ಎಲ್ಲ ರೆಕಾರ್ಡ್ಸು ಪತ್ರಕರ್ತರು ನಿಮಗೆ ಕೊಡ್ತೀನಿ, ಆಮೇಲೆ ನೀವು ಅದನ್ನ ಕ್ವಶನ್ ಮಾಡಿ. ಸರ್ವೆ ನಂಬರ್ ಗೋಮಾಳ ಅಂದಿದ್ಯಾ, ಅದು ಗ್ರಾಮ ಠಾಣ, ಇಡೀ ಊರು ಕಟ್ಕೊಂಡಿರೋದು ನಮ್ಮದು 5 ಗುಂಟೆ ಐತೆ ಅದು, ಕರೆಕ್ಟಾ? ಇನ್ಯಾವುದೋ ಗುಂಡು ತೋಪ್ ಹೇಳಿದ್ಯಾ, ಗುಂಡು ತೋಪಾಗೆ ಉಳ್ದಿದೆ, ಅಲ್ಲಿ ಮರಗಳು ಬೆಳೆದವೆ, ನಮ್ಮದೇ ಹಾಕೊಂಡಿದ್ದೀವಿ. ಗೌರ್ಮೆಂಟ್ ಯಾವತ್ತು ಬೇಕಾದ್ರೆ ತಗೋಬೋದು, ಸಸ್ತೋಪು ನೆಡ್ತೋಪು ಅಂತ ನಮ್ಗೆ ಅವತ್ತು ಪರ್ಮಿಷನ್ ತಗೊಂಡಿದ್ದೀವಿ, ಅದ್ರಲ್ಲಿ ಇದೀವಿ. ಇನ್ನೇನ್ ರೈತಾ? ಇದೆಲ್ಲ ಹೇಳ್ತಾ ಇದ್ದೀನಲ್ಲ, ಇದ್ರಲ್ಲಿ ಏನಾರ ಸುಳ್ಳು ನಂದೇನಾರ ಸ್ವಲ್ಪ ಸುಳ್ಳಿದ್ರೆ ನನ್ನ ಮನೆ ಹಾಳಾಗೋಗ್ಲಿ, ಇಲ್ಲ ಅಂದ್ರೆ ನಿನ್ನ ಮನೆ ಹಾಳಾಗೋಗ್ತದೆ. ಪೂರ್ತಿ ಎಲ್ಲ ಇವತ್ತೆಲ್ಲ ಇದೆ. ನೀನ್ ಬಾಯ್ತಾ ಬಂದ್ಬಿಟ್ಟಿದ್ದೆ ಮೊನ್ನೆ, ನಾನೇನ ಗೌರ್ಮೆಂಟ್ ಅಲ್ಲಿ ಅಧಿಕಾರಿಗಳ ಹತ್ರ ದುಡ್ಡು ತಗೊಂಡಿದ್ರೆ ನನ್ ಶಾಪ ಆಗ್ಲಿ, ನನ್ನ ಮನೆ ಹಾಳಾಗೋಗ್ಲಿ, ನೀನೇ ಹೇಳ್ಕೊಬಿಟ್ಟಿದ್ಯಾ. ನಾವೇನ್ ಹೇಳೋದು? ನಾನೇನಾರ ತಪ್ಪು ಮಾಹಿತಿ ಕೊಟ್ಟರೆ ಈ ಪ್ರೆಸ್ ಮೀಟ್ ಅಲ್ಲಿ ಇವತ್ತು ನನಗೆ ಒಳ್ಳೇದಾಗೋದು ಬೇಡ. ಸರ್ವೆ ನಂಬರ್ 1 ಗೋಮಾಳ ಚೆಕ್ ಮಾಡ್ಕ ನಂಜೇಗೌಡ ಹೋಗಿ ಇನ್ನೊಂದ್ಸಲಿ ಹೊಸಕೋಟೆಯಲ್ಲಿ ಮನೆ ಮಾಡ್ಕೊಬಿಡು. ನಮ್ದು ಏನೇನೈತೋ ನೀನು ಬದುಕಿರೋ ತನಕ ಟೈಮ್ ಕೊಡ್ತೀನಿ, ಹುಡುಕು ನೋಡೋಣ ನಮ್ದು ಏನಾರು ಇದ್ರೆ. ಸಾರ್ವಜನಿಕ ಜೀವನದಲ್ಲಿ ಹೊಸಕೋಟೆಗೆ ಯಾಕೆ ಹೋಗ್ತೀಯ ನಂಜೇಗೌಡ? ಮಾಲೂರಲ್ಲಿ 5 ವರ್ಷ ನಾನು ಸಾರ್ವಜನಿಕ ಜೀವನದಲ್ಲಿ ನಾನು MLA ಆಗಿದ್ದೆ, ಒಂದು ಹುಡುಕು ನೋಡೋಣ ನಂದು ಒಂದು ಬರೀ ಹಿಂದೆ ದೋತಿಯ ನನ್ನ ಮೇಲೆ. ಇದು ಭಾರಿ ವಿಶೇಷ. ನೀನು ನನಗೆ ನೀನ್ ನನ್ನ ಮೇಲೆ ಆರೋಪ ಮಾಡಿರೋದು ಕಳ್ಳ ಅಂತ ಹೇಳಿದ್ಯಾ ನೀನು ನಂಜೇಗೌಡ, ಕಳ್ಳ ಅಂತ ಹೇಳಿದ್ಯಾ. ನಿಮ್ಗೆಲ್ಲ ಹೇಳ್ತೀನಿ, ನನಗೆ ಸೈಟ್ ಆರ್ಡ್ರು, ಗಡಿಪಾರು ಎಲ್ಲ ನಿಜ ನಿಜ ಒಪ್ಕೊತಾ ಇದ್ದೀನಿ. ನನ್ನ ಮೇಲೆ FIR ಆಗಿರೋದು ನಿಜ, ನನ್ನ ಮೇಲೆ ಆಗಿದ್ದು ಏನು ಕಾರಣಕ್ಕಾಗೈತೆ ಗೊತ್ತಾ ನಂಜೇಗೌಡ? ಮಾಲೂರಂಗಲ್ಲ, ಹೊಸಕೋಟೆಲಿ ಒಂದು ರಕ್ತ ಚರಿತ್ರೆ ಅದು. ಹೊಡೆದಾಡ್ಕಂಡು ಬಡ್ದಾಡ್ಕಂಡು ಹೊಸಕೋಟೆಲಿ ಇದ್ದಿದ್ದು ರಾಜಕೀಯಕ್ಕೋಸ್ಕರ, ಕಾಸ್ಗಲ್ಲ, ನಾನು ನಮ್ದು ಅನ್ನೋ ಕೆಚ್ಚಿಗೆ ರಾಜಕಾರಣ ಅಲ್ಲಿ ನಡೆಯೋದು, ಅದಕ್ಕಾಗಿದ್ದು ನಿಜ. ಕೋಲಾಸೇನ ಆಗಿದೆ.